ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಹುಬ್ಬಳ್ಳಿ ಫ್ಲಾಶ್ ಸ್ವಿಮ್ಮಿಂಗ್ ಫೋಲ್ ಜಲ ಯೋಗ ಅಂತರರಾಷ್ಟ್ರೀಯ ಯೋಗ ದಿನಾಚರಣೆ ಫ್ಲಾಶ್ ಸ್ವಿಮ್ಮಿಂಗ್ ಪೂಲ್ ಆವರಣದಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಯೋಗದಿಂದ ಮಾನವನ ವ್ಯಕ್ತಿತ್ವ ವೃದ್ಧಿಗೊಳ್ಳುವುದಲ್ಲದೆ ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಯಾವತ್ತು ಆಚರಣೆಗೋಸ್ಕರ ಯೋಗ ಮಾಡದೆ ದಿನನಿತ್ಯ ಸಮಾಜದ ನಿರ್ಮಾಣಕ್ಕಾಗಿ ನಾವು ಎಲ್ಲರೂ ಭಾಗಿಯಾಗೋಣ. ಇದು ವಿಶ್ವ ಯೋಗ ಮತ್ತು ಜಲ ದಿನಾಚರಣೆಗೆ ಒಂದು ಅರ್ಥಗರ್ಭಿತವಾದಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಶಿವಕುಮಾರ್ ತಲ್ವಾಯಿ. ಈ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತ.
ಅವರನ್ನ ಕೇಳ್ಕೊತಾ ಇದ್ದೇವೆ. ಹಾಕುವ ಮೂಲಕ ಉದ್ಘಾಟಿಸಬೇಕಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಎಲ್ಲರೂ ಜೋರಾದ ಚಪ್ಪಾಳೆಯಿಂದ ಅವರನ್ನು ಸ್ವಾಗತಿಸಬೇಕು. ರವಿ ಭೇಟಿ ಅವರು ವೇದಿಕೆ ಹತ್ರ ಬರಬೇಕು, ಬೇಗ ಬರ್ಬೇಕು ಸರ್. ದಯವಿಟ್ಟು ಎಲ್ಲಾ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನ ಆಗಬೇಕಂತ ಕೇಳ್ಕೊತೀನಿ. ರವಿ ಮಟ್ಟಿ ಸರ್ ಅವರು ಕೊನೆಯದಾಗಿ ಯೋಗ ಗುರುಗಳಾದಂತ ಡಾಕ್ಟರ್ ಶಿವಕುಮಾರ್ ತಳವಾಯಿ ಸರ್ ಅವರು ಒಂದು ಎರಡು ಆಸನಗಳನ್ನ ಮಾಡಿಸ್ತಾ ಇದ್ದಾರೆ. ದಯವಿಟ್ಟು ಗಣ್ಯಮಾನ್ಯರು.
ಬರ್ರಿ, ಅಲ್ಲಿ ಬರ್ರಿ.
ಈಗ 2 ನಿಮಿಷದೊಳಗ ಒಂದಿಷ್ಟು ಆಸನ ತೋರಿಸ್ತಾರ ವೈಭವ್ ಠಾಕೂರ್ ಅವರು, ಬೇಗ ಬರ್ಬೇಕು.
ಅಲ್ಲಿ ಬರ್ರಿ.
ಅಂಡ್ ಸೂರ್ಯಾಂಶ್ ಠಾಕೂರ್.
ಬರ್ರಿ. ಟೋಪಿ ಕಾಣದೆ.
ಓಂಕಾರಾಸನ. ಇದು ಓಂ ಅಂತ ಹೋಲೋದ್ರಿಂದ ಇದಕ್ಕೆ ಓಂಕಾರಾಸನ ಅಂತ ಹೇಳ್ತಾರೆ. ವೈಭವ್ ಠಾಕೂರ್ ಅವರು BCom 2 ಓದ್ತಾ ಇದಾರೆ. ಬಹಳ ದಿವಸದಿಂದ ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಅವರು. 6 ವರ್ಷ ಆಗಿಲ್ಲ ಇನ್ನ. ಉತ್ಥಿತ ಏಕಪಾದ ಶಿರಾಸನ, ಉತ್ಥಿತ ಏಕಪಾದ ಶಿರಾಸನ. ಹಾ.
ರಿಲೀಸ್. ಮೊದಲನೇದಕ್ಕೆ ಪವಾರ್ ಅವರು. ಪರಿಣಿತಿ ಚಕ್ರಾಸನ, ಚಕ್ರಾಸನ. ರಿಲೀಸ್. ಮಾತಾಡ್ಬೋದು. ಈಗ ಸಂತೋಷ್ ಶೆಟ್ಟಿ ಅವರು ಸ್ವಲ್ಪ ಬೇರೆ ಕಾರ್ಯ ನಿಂತು ಹೊರಟಿದ್ದಾರೆ. ಒಂದೆರಡು ಮಾತು ಮಾತಾಡ್ಬೇಕಂತಂದು ಅವ್ರು.
ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ನಮ್ಮ ಜೈಂಟ್ಸ್ ಗ್ರೂಪ್ ಚೈತನ್ಯ ಆಯುರ್ ಯೋಗ ಟ್ರಸ್ಟ್ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತ ಈ ಕಾರ್ಯಕ್ರಮಕ್ಕೆ ನಾನು ಉದ್ಘಾಟನೆ ಮಾಡಲಿಕ್ಕೆ ತುಂಬಾ ಸಂತೋಷ ಆಗುತ್ತೆ. ಎಲ್ಲರೂ ಕೂಡ ನಿತ್ಯ ಜೀವನದಲ್ಲಿ ಯೋಗ ಅಳವಡಿಸ್ಕೊಳ್ಳೋದ್ರಿಂದ ಉತ್ತಮ ಆರೋಗ್ಯ ಪಡಿಬಹುದು. ಯಾಕಂದ್ರೆ ಎಲ್ಲರಿಗೂ ಗೊತ್ತಿದೆ, ವರ್ಲ್ಡಿಗೆ ಗೊತ್ತಿದೆ ಯೋಗದ ಬಗ್ಗೆ. ಈಗ ನಾವು ತಿಳಿಸೋಂಥದ್ದು ಏನಿಲ್ಲ. ಮೋದಿಜಿಯವರು ಈಗ ನಮ್ಮ ಭಾರತ ದೇಶ ಮೊದಲು ಸ್ಟಾರ್ಟ್ ಮಾಡಿದ್ರಿಂದ ಈಗ ವರ್ಲ್ಡಿಗೆ ಗೊತ್ತಾಗ್ಬಿಟ್ಟಿದೆ ಯೋಗ ದಿನಾಚರಣೆ. ನಾವು ದೈಹಿಕವಾಗಿ, ಮಾನಸಿಕವಾಗಿ ಸ್ಟೇಬಲ್ ಮತ್ತೆ ಚೆನ್ನಾಗಿರ್ಬೇಕಂದ್ರೆ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಡ್ಬೇಕಂತ ಯೋಗ ದಿನನಿತ್ಯ ಆಗ್ಲಿ ಎಲ್ಲರ ಮನೆಯಲ್ಲಿ ಅಂತ ಹೇಳ್ತಿ ಆ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತೆ ನಮ್ಮ ಯೋಗ ಗುರುಗಳಾದ ತಳವಾಯಿ ಸರ್ ಅವರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ ಯೋಗ ಗುರು ನಿಮ್ ಜೊತೆಲಿ ಅಂತವ್ರು ಇರೋರು ಮತ್ತೆ ಮಕ್ಕಳಿಂದ ಸಣ್ಣವರಿಂದ ಅವ್ರು ಯಾವಾಗ್ಲೂ ಈ ಶಿಬಿರನ ಮಾಡ್ತಾ ಇರೋದು ಇನ್ನು ಯಶಸ್ವಿ ಆಗ್ಲಿ. ನಾನು ಅವ್ರ ಜೊತೆಲಿ ಯಾವಾಗ್ಲೂ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಚಾಲು ಮಾಡ್ಬೇಕು ಹಿಂಗೆ.
नको काय ह्यातो माणूस.
ते बी देखलो डीपचे देखलो ते डेंजरचे त्या नजीकचे. हा, मार मार मार. तूने खाली पड. घाल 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 घाल. नाही नाही, करेक्ट. मार, घाल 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 घाल. ए, पेट फोडली. अरे की नाही अम्मारू.
बोलो भारत माता की जय। बोलो भारत माता की।
ಸರ್, ನೀವು
ಏ, ಮತ್ತೆ ನಿಮ್ಗೆ ಅತಿಥಿ ಮಾಡಿ ಕರ್ತಿದ್ದೆ.
ಸಸಿ ನೀಡುವ ಮೂಲಕ ಸನ್ಮಾನಿಸಬೇಕಂತೇಳಿ ಕೇಳ್ಕೊತಾ ಇದ್ದೇನೆ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಅವ್ರು ಸನ್ಮಾನಿಸಬೇಕು. ಧನ್ಯವಾದಗಳು.